ಅನ್ವೇಷಣೆ, ತಾಂತ್ರಿಕತೆ, ಉತ್ತಮ ಆಡಳಿತ. ನಮ್ಮ ಮುಡುಬಿ ಉತ್ತಮ ಆಡಳಿತದ ಅಂತೇಳಿ ರಾಜ್ಯ ಮಟ್ಟದಾಗ ನಾವು ಪ್ರಶಸ್ತಿ ತಗೊಳಕ್ಕೆ ಭಾಜನರಾಗಿದ್ದೀವಿ. ಇದು ಎರಡೇ ಅದು ನಮ್ಮ ಲಾಭವೂ ಸಹ. ನಮ್ಮಲ್ಲಿ ಎಷ್ಟಿತ್ತು ಮೊದಲ? ಕೇವಲ ಒಂದು 10-15 ಲಕ್ಷ ರೂಪಾಯಿ ಇದು ಇತ್ತು.
ಸಾಲ ಇತ್ತು.
ಸಾಲ ಅಷ್ಟೇ.
400 ಜನ ಸದಸ್ಯರು.
400 ಜನ ಸದಸ್ಯರಿದ್ದೆವು. ನಾವು ಎಲ್ಲಿಗೆ ಬಂದು ಮುಟ್ಟಿದೀವಿ ಅಂದ್ರೆ ಕರೋಡೋ ಇದರದಾಗಿದ್ದೀವಿ.
4000 ಸದಸ್ಯರು ಅದ ಸರ್ ಇವಾಗ.
ಅಂದ್ರೆ ನಾವು ಎಷ್ಟು ಅಭಿವೃದ್ಧಿ ಆಗಿದ್ದೇವೆ. ಇದು ಎಲ್ಲಕ್ಕ ಮೂಲ ಕಾರಣ ಅಂದ್ರೆ ಅರ್ಧ ಭಾಗ ಏನಂದ್ರೆ ಮಹಿಳೆಯರೇ. ಸ್ವಸಹಾಯ ಸಂಘದಾಗ ನಮ್ಮ ಲೇವಾದೇವಿ ನಿಮ್ಗೆ ಅಭಿವೃದ್ಧಿ ಆಗಿರಿ ಅಂತ ಹೇಳಿ ನಮ್ಮ ಸೊಸೈಟಿ, ನಮ್ಮ ಸಹಕಾರ ಸಂಘ ಇದು ಏನಂತಂದ್ರೆ ಈ ಮಟ್ಟಕ್ಕೆ ಹೋಗಿ ಮುಟ್ಟ್ಯಾರ. ಇಲ್ಲಿ ಕಲ್ಯಾಣ ತಾಲೂಕದಾಗೆ ಸರ್ ಅವ್ರು ಹೇಳಿದ್ರು, ಒಂದು ಮುಡುಬಿ, ಹುಲ್ಸೂರು. ಕೆಲವು ಸೊಸೈಟಿಗಳು ದಿವಾಳಿ ಎದ್ದು ಹೋಗ್ಯಾವ. ಅಲ್ಲಿ ರೊಕ್ಕ ಕೊಡಾಕೂ ಇಲ್ಲ, ತೋಲಾಕೂ ಇಲ್ಲ, ಏನೂ ಇಲ್ಲ. ಅಂದ್ರೂ ಸಹಿತ ಏನಂತಂದ್ರ ಈ ಒಂದು ಸೊಸೈಟಿ ಈ ಮಟ್ಟಕ್ಕೆ ಮುಟ್ಟಬೇಕಾಯ್ತು, ನಮ್ಮ ಗ್ರಾಮೀಣ ಅಭಿವೃದ್ಧಿ ಆಗಬೇಕು. ಈ ಒಂದು ನಾವೆಲ್ಲರೂ ಈ ಯಾರಿಗೂ ಸರ್ ಹೇಳಿಲ್ಲ, ನಾವು ಇದು ಇದ್ದಿದ್ದಿಲ್ಲ. ಒಂದು ವೇಳೆ ನೀವು ವಿಚಾರ ಮಾಡ್ಕೊಳ್ಳಿ, ಸೊಸೈಟಿ ಸಂಘಗಳು ಇದು ಇದ್ದಿದ್ದಿಲ್ಲ ಮತ್ತು ಸಹಕಾರ ಸಂಘಗಳು ಇದ್ದಿದ್ದಿಲ್ಲ ಅಂದ್ರೆ ನಾವು ಸಾವುಕಾರ ಮನೆ ಮುಂದೆ ಕುಂಡ್ರಬೇಕು. 8 ದಿನ 10 ದಿನ ಕುಂತಾಗ ಅವರು 1000 ರೂಪಾಯಿ, 500 ರೂಪಾಯಿ ಕೊಟ್ರೆ ಅದು ಒಂದು 100ಕ್ಕೆ 5 ರೂಪಾಯಿ ಬಡ್ಡಿ. ಇಲ್ಲಿ ಜೀರೋ ಬಡ್ಡಿ. ನೀವು ಬೆಳೆ ಸಾಲ ಇದು ತೊಗೊಂಡ್ರೆ ಏನಿಲ್ಲ, ಅದಕ್ಕೆ ಬಡ್ಡಿನೇ ಇಲ್ಲ, ಏನೂ ಇಲ್ಲ. ನಿಮ್ಮ ಸೊಸೈಟಿ ಸಂಘದಾಗ 1 ರೂಪಾಯಿ ಯಾರು ಕೊಡ್ತಾರೆ? ಯಾರು ಕೊಡಲ್ಲ. ವಾಪಸ್ ಕೊಡ, ಅದನ್ನೂ ಇಲ್ಲ ನಿಮಗೆ, ಅದನ್ನೂ ಇಲ್ಲ. ಅದಕ್ಕೆ ಇದು ಖಾಲಿ ಏನಂತಂದ್ರೆ ಇಷ್ಟೇ ಆದ್ರೆ ಸಾಲಲ್ಲ. ನಿಮ್ಮ ಸ್ವಂತ ಉದ್ಯೋಗ, ನೀವು ನಿಮ್ಮ ಕಾಲ ಮೇಲೆ ನೀವು ನಿಂದಿರ್ಬೇಕಾದ್ರೆ ಅನೇಕ ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ನೀವು ಹುಟ್ಟು ಹಾಕಬೇಕು. ಯುವಕರು ತೊಡಿಕಟ್ಟಿ ಮುಂದೆ ಬರಬೇಕು. ನಾವೆಲ್ಲರೂ ಇದಕ್ಕೆ ಸಹಭಾಗಿತ್ವದಲ್ಲಿ ನಾವೆಲ್ಲ ದುಡಿದೇವು ಅಂತಂದ್ರೆ, ಈಗ ಒಳ್ಳೆ ನಮ್ಮ ಸೆಕ್ರೆಟರಿ ಅವರು, ನಮ್ಮ ಅಧ್ಯಕ್ಷರು, ಈ ಸದಸ್ಯರು ಎಲ್ಲರೂ ಕೂಡಿ ಈ ಅಭಿವೃದ್ಧಿಗೆ ತರಬೇಕಾದ್ರೆ ಕರೋಡು ರೂಪಾಯಿ ಲಾಭ ಅದ. ಇದು ನಾವು ಅವರಂದ್ರು 40 ಲಕ್ಷ ಎಷ್ಟೋ ಏನಂತಂದ್ರೆ ಡಿವಿಡೆಂಡ್ ಅಂದ್ರೆ ಲಾಭ ಹಂಚದ ಹುಲ್ಸೂರು ಇದ್ರದಾಗ. ನಾವು ಹಂಚ ನಮ್ಮ ಇದ್ರದಾಗ GB ಮೀಟಿಂಗ್ದಾಗ ನಾವು ಹೇಳಿಲ್ಲ ಸರ್. ನಮಗೇನಂತಂದ್ರೆ ನಾವು ಈ ಅಧ್ಯಕ್ಷರಿಗೆ ಮತ್ತು ನಮ್ಮ ಕಾರ್ಯದ ಏನಂದೆವು, ನಮಗೇನಂದ್ರೆ ಮೀಟಿಂಗ್ ಮಾಡಕ ನಮಗೆ ಉಳ್ಕೊಳಕ ಏನಾರ ಇದ್ರೆ ಇದ್ರ ಮ್ಯಾಗ ಒಂದ್ ಏನಂತಂದ್ರೆ ಮತ್ತೊಂದು 10-20 ಲಕ್ಷ ರೂಪಾಯಿ ಖರ್ಚಾದ್ರೂ ಮ್ಯಾಗ ಒಂದು ಅಂತಸ್ತು ಏನಂದ್ರ ಸೊಸೈಟಿ ಮ್ಯಾಗ ಕಟ್ಟಡ ಮಾಡ್ರಿ, ಇದಕ್ಕೊಂದು ಒಳ್ಳೆ ಬಡ್ಡಿ ನಾವು ಹಂಚಬೇಡ್ರಿ ಸರ್. ನಮಗೇನಂದ್ರೆ ರೈತರಿಗೆ ಇದು ಉಳ್ಕೊಳಕ ಒಳ್ಳೆ ಇದು ಆಗ್ತದ, ನಮಗೇನಂತಂದ್ರೆ ಒಂದು ಹೆಸರು ಇರ್ತದೆ ಸರ್ ಅಂತ ನಾವೇನಂದ್ರ ನಮ್ಮ GBಯಲ್ಲಿ ಪ್ರಸ್ತಾವ ಪಾಸ್ ಮಾಡಿದ್ವಿ. ನಾವು ಎಲ್ಲಿವರೆಗೆ ಮಹಿಳೆಯರು ಮತ್ತು ನಮ್ಮ ಯುವಕರು ಎಲ್ಲಿವರೆಗೆ ಮುಂದೆ ಬರಲು ಇದು ನಾವು ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ದಯಮಾಡಿ ಇದ್ರ ಹೆಚ್ಚಿನ ಪ್ರಮಾಣದಾಗ ಈಗ 100 ಸೊಸೈಟಿ ಸಂಘಗಳವ ಅಂದ್ರೆ ಇನ್ನ 1000 ಆಗಿ ಅವಾಗ ಮನೆ ಮನೆಗೆ ಏನಂತಂದ್ರೆ ಇದು ಲಾಭಾಂಶ ನಮಗೆ ಸಿಗ್ತದ. ಸಣ್ಣ ಸಣ್ಣ ಕೈಗಾರಿಕೆ ಇದು ಮಾಡಿಸ್ಬೇಕು. ಅದಕ್ಕೆ DCC ಬ್ಯಾಂಕಿನ, ಜಿಲ್ಲಾ ಕೇಂದ್ರ ಬ್ಯಾಂಕಿನಿಂದ ನಮಗೇನಂದ್ರೆ ನಮ್ಮ ಸರ್ಕಾರ ಸಕಾಲಕ್ಕೆ ಏನಂತಂದ್ರೆ ನಮ್ಗೆ ಸಾಲ ಸೌಲಭ್ಯ ಒದಗಿಸ್ಕೊಡ್ಬೇಕು. ಮತ್ತೇನಂದ್ರೆ ನಮ್ಮ ಬೆಳೆ ಸಾಲ ಆಗಲಿ, ಈಗ ರೈತರು ಏನಂತಂದ್ರೆ ಅತಿವೃಷ್ಟಿ ಅನಾವೃಷ್ಟಿದಾಗ ಸಿಕ್ಕು ನಾವು ರೈತರು ಹಾಳಾಗ್ತಾ ಇದ್ದೆವು. ಇದಕ್ಕೆ ನಾವು ಒಂದು ಸಹಕಾರ ಒಕ್ಕೂಟ ಇತ್ತು ಅಂತಂದ್ರೆ ನಾವು ಹೋರಾಡಕ್ಕೆ ಒಂದು ಶಕ್ತಿ ಇರ್ತದ, ಬಲ ಇರ್ತದ. ನಾವೆಲ್ಲ ನೀವೆಲ್ಲರೂ ಕೂಡಿ ಇದಕ್ಕೆ ಸಹಕಾರ ಮಾಡಾಮ. ನಾವೆಲ್ಲರೂ ಕೂಡಿ ಇದಕ್ಕೆ ಏನಂತಂದ್ರೆ ಇನ್ನೂ ಹೆಚ್ಚಿನ ಮಟ್ಟದಾಗ ಇವತ್ತು ಈಗ ಲಾಭಾಂಶ ಏನಂದ್ರೆ 1 ಕೋಟಿ ಅದ, ನಾವು 10 ಕೋಟಿ ತನಕ ಹೋಗಿ ಮುಟ್ಟಾಮಿ ಅಂತ ಹೇಳಿ ಒಂದು ಪ್ರತಿಜ್ಞೆ ಮಾಡಿ, ಇದರಂತೆ ಒಂದು ಪುರುಷರ ಸ್ವಸಹಾಯ ಸಂಘಗಳು ಒತ್ತು ಕೊಡಬೇಕು, ಅವರಿಗೂ ಪತ್ತು ಕಾಯ್ಕೊಳಕ್ಕೆ ನೀವು ಮಾರ್ಗದರ್ಶನ ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಿಮಗೇನಂತಂದ್ರೆ ಒಂದು ನಾವೊಂದು ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೀನಿ.